ಯಾವ ಕಾರಣಕ್ಕೂ ನಂಬಿಕೆಯನ್ನು ಕಳಕಬೇಡಿ. ನನ್ನನ್ನು ಪಕ್ಷ ಗುರುತಿಸಿ ಲೋಕಸಭಾ ಚುನಾವಣೆಗೆ ಟಿಕೆಟ್ ಕೊಟ್ಟಿದೆ. ನಾನೇನು ರಿಯಲ್ ಎಸ್ಟೇಟ್ನವನಲ್ಲ, ಬಿಸ್ನೆಸ್ ಮ್ಯಾನ್ ಅಲ್ಲ, ನನ್ನ ಹತ್ರ ದಂಡಿಯಾಗಿ ಹಣ ಇಲ್ಲ, ಆದರೂ ನನಗೆ ಟಿಕೆಟನ್ನು ಕೊಟ್ಟಿದೆ. ನಾನು ನನ್ನ ಮೇಲೆ ನಂಬಿಕೆ ಇಟ್ಟು ಪಕ್ಷ ಅಧಿಕಾರವನ್ನು ಕೊಡುವಂಥ ಕೆಲಸವನ್ನು ಮಾಡಿದೆ. ಆ ನಂಬಿಕೆ ನಿಮ್ಮಲ್ಲೂ ಇರಲಿ, ಪ್ರಾಮಾಣಿಕತೆ ಇರಲಿ, ಸಿನ್ಸಿಯರಾಗಿ ಕೆಲಸ ಮಾಡುವಂಥದ್ದು ಮಾಡಿದ್ದೀನಿ. ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ ನಾನು. ಆ ಪ್ರಾಮಾಣಿಕತೆಗೆ ನನಗೆ ಇವತ್ತು ಈ ರಿವಾರ್ಡನ್ನು ಕೊಟ್ಟಿದ್ದಾರೆ. ಮತ್ತೆ ನನಗೆ ಇನ್ನೊಂದು ರಿವಾರ್ಡನ್ನು ನೀವು ಕೊಡಬೇಕು, ನನ್ನ ಗೆಲ್ಲಿಸಬೇಕು. ನಿಮ್ಮ ಸೇವೆಯನ್ನು ಮಾಡುವಂಥದ್ದಕ್ಕೆ ಅವಕಾಶವನ್ನು ದಯಮಾಡಿ ಮಾಡಿಕೊಡಿ. ಕಳೆದ 10 ವರ್ಷಗಳಿಂದ BJP MP ಯವರು ಏನೆಲ್ಲ ಮಾಡಿದ್ರು, ಯಾವ ಯೋಜನೆಗಳನ್ನ ತಂದರು, ಎಷ್ಟು ಮನೆಗೆ ಬೆಂಕಿ ಹಚ್ಚಿದ್ರು, ಅದೆಲ್ಲ ನಿಮಗೆ ಗೊತ್ತಿರುವಂಥ ವಿಚಾರ. ನಾನು ಆ ಕೆಲಸ ಮಾಡಲ್ಲ, ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗುವಂಥ ಕೆಲಸವನ್ನು ಮಾಡ್ತೀವಿ. ಕೊಡಗಿನಲ್ಲಿ ಮತ್ತು ಮೈಸೂರಲ್ಲಿ 2 ಕ್ಷೇತ್ರಗಳಲ್ಲಿ 21 ಲಕ್ಷ ಮತದಾರರಿದ್ದಾರೆ. ಎಲ್ಲರೂ ನನಗೆ ಸಹೋದರಿಯರು, ಅಣ್ಣ ತಮ್ಮದಿರು, ತಂದೆ ತಾಯಿಗಳು. ಎಲ್ಲರ ಕೆಲಸವನ್ನು ಮಾಡುವಂಥದ್ದಕ್ಕೆ ಒಂದು ವ್ಯವಸ್ಥಿತವಾದಂಥ ಸಿಸ್ಟಮ್ನ ತಗೊಂಬರುವಂಥ ಕೆಲಸವನ್ನು ಮಾಡ್ತೀನಿ. ನಾನು ಎಲ್ಲ MLAಗಳ ಜೊತೆ ಕೂಡಿ ಕೆಲಸ ಮಾಡ್ತೀನಿ. ನಿಮ್ಮ ಪೊನ್ನಣ್ಣವ್ರಿಗೆ ಅವರ ಕೈಯನ್ನು ಬಲಪಡಿಸುವಂಥ ಕೆಲಸವನ್ನು ಮಾಡ್ತೀನಿ. ಈಗೇನು 24/7 ಕೆಲಸ ಮಾಡ್ತಾ ಇದ್ದಾರೆ ಪೊನ್ನಣ್ಣವರು ಮತ್ತು ಮಂತರ್ಗೌಡರು, ಅವರ ಕೈಯನ್ನು ಇನ್ನೂ ಹೆಚ್ಚಿನ ಸಂಖ್ಯೆಯ ಹೆಚ್ಚಿನ ಇದರಲ್ಲಿ ಬಲಪಡಿಸುವಂಥ ಕೆಲಸವನ್ನು ಮಾಡ್ತೀನಿ. ನಾನು ಇನ್ನು ಒಂದು ನಿಮಿಷವನ್ನು ತಗೊಂಡು ನಮ್ಮ ಕಾಂಗ್ರೆಸ್ ಪಕ್ಷ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಎರಡೂ ಕೊಡಗಿಗೆ ಪ್ರಮುಖವಾಗಿ ಏನೆಲ್ಲ ಕೊಟ್ಟಿದೆ ಅನ್ನುವಂಥದ್ದು ಒಂದು ನಿಮಿಷದಲ್ಲಿ ಹೇಳುವಂಥದ್ದಕ್ಕೆ ಇಷ್ಟಪಡ್ತೀನಿ ನಾನು. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಎರಡು ಹೊಸ ತಾಲೂಕುಗಳನ್ನು ರಚನೆ ಮಾಡಿದ್ದು ನಮ್ಮ ಸರ್ಕಾರ, ಪೊನ್ನಂಪೇಟೆ ಮತ್ತು ಕುಶಾಲನಗರ. ಭಾಗಮಂಡಲ ಫ್ಲೈಓವರ್ ಮಾಡಿದ್ದು KJ George, Congress JDS ಸಮ್ಮಿಶ್ರ ಸರ್ಕಾರ ಇದ್ದಾಗ. ಮಡಿಕೇರಿ ಮೆಡಿಕಲ್ ಕಾಲೇಜ್ ತಗೊಂಬಂದಿದ್ದು ಸಿದ್ದರಾಮಯ್ಯನವರ ಸರ್ಕಾರ. ಕುಶಾಲನಗರದಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ತಗೊಂಬಂದಿದ್ದು ಸಿದ್ದರಾಮಯ್ಯ ಸರ್ಕಾರ. ಟರ್ಫ್ ಆರ್ಕಿ ಮೈದಾನ ತಗೊಂಬಂದಿದ್ದು ಕೇಂದ್ರ ಸರ್ಕಾರ ನಮ್ಮ UPAನಲ್ಲಿದ್ದಾಗ, UPA 2ನಲ್ಲಿ. ಜನರಲ್ ತಿಮ್ಮಯ್ಯವರ ಮ್ಯೂಸಿಯಂ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ. ವಿರಾಜಪೇಟೆ ಕೊಡವ ಹೆರಿಟೇಜ್ ಸೆಂಟರ್ ಮಾಡಿದ್ದು SM ಕೃಷ್ಣ ಅವರಿದ್ದಾಗ ಕಾಂಗ್ರೆಸ್ ಸರ್ಕಾರ. ಸಿದ್ದರಾಮಯ್ಯನವರು ಅದಕ್ಕೆ ಒತ್ತಾಸೆನ ಕೊಟ್ಟರು. ಮಡಿಕೇರಿ ಮಹಿಳಾ ಕಾಲೇಜ್ ತಗೊಂಬಂದಿದ್ದು ಕಾಂಗ್ರೆಸ್ ಸರ್ಕಾರ. ಫಸ್ಟ್ ಗ್ರೇಡ್ ಕಾಲೇಜ್ ತಗೊಂಬಂದಿದ್ದು ಕಾಂಗ್ರೆಸ್ ಸರ್ಕಾರ. ಕುಶಾಲನಗರ ಕಾವೇರಿ ನದಿ ಬ್ರಿಡ್ಜ್ ಮಾಡಿದ್ದು ಧರ್ಮಸಿಂಗ್ ಸರ್ಕಾರ. ಸಿದ್ದರಾಮಯ್ಯ 5 ಬಜೆಟ್ನಲ್ಲಿ 50-100 ಕೋಟಿಯಷ್ಟು ಪ್ರತಿ ವರ್ಷ ಪ್ಯಾಕೇಜ್ನ ಕೊಡುವಂಥ ಕೆಲಸವನ್ನು ಮಾಡಿದ್ದು. ಮಡಿಕೇರಿ ಪುರಸಭೆಯನ್ನು ನಗರಸಭೆಯಾಗಿ ಮಾಡಿದ್ದು SM Krishna ಅವರ ಸರ್ಕಾರ. ಮಡಿಕೇರಿ ಮೈಸೂರು ಹೆದ್ದಾರಿ ಮಾಡಿದ್ದು ಎಸ್.ಎಂ. ಕೃಷ್ಣ ಅವರ ಸರ್ಕಾರ. ಮಡಿಕೇರಿಗೆ FM radio ತಂದಿದ್ದು ಕೇಂದ್ರ ಕಾಂಗ್ರೆಸ್ ಸರ್ಕಾರ, ಜನಾರ್ದನ್ ಪೂಜಾರಿ ಅವರಿದ್ದಾಗ. ಮಡಿಕೇರಿ ದೂರದರ್ಶನ ಕೇಂದ್ರ ತಂದಿದ್ದು ಕೇಂದ್ರ ಸರ್ಕಾರ. ಕಾಫಿ ಮುಕ್ತ ಮಾರುಕಟ್ಟೆ ಮಾಡಿದ್ದು ಕೇಂದ್ರ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ. ಮಡಿಕೇರಿ DC office ಮಾಡಿದ್ದು ಕಾಂಗ್ರೆಸ್ ಸರ್ಕಾರ. ಕೊಡಗಿಗೆ BJP ಸರ್ಕಾರದ ಬಹುದೊಡ್ಡ ಕೊಡುಗೆಗಳು, ಒಂದು ಅಭಿವೃದ್ಧಿ ಶೂನ್ಯ, ಎರಡನೇದು ಬಹಳ ಪ್ರಮುಖವಾದಂಥ ವಿಚಾರವನ್ನು ಕೈಗೆತ್ತಿಕೊಂಡು ದೊಡ್ಡ ಮಟ್ಟದಲ್ಲಿ ಅವರು ಸಾಧನೆ ಮಾಡಿದ್ದು ಕೋಮು ಗಲಭೆ, ಮೂರನೇದು ಜಾತಿ ಸಂಘರ್ಷ. ಈ ಕೊಡವ ಭಾಷೆ ಸಂವಿಧಾನದ 8ನೇ ಪರಿಚ್ಛೇದಕ್ಕೆ ಸೇರಿಸಬೇಕು ಅಂತ ಬಹು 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 ದಿನಗಳ ಬೇಡಿಕೆ. ಅದು ಇಲ್ಲಿಯವರೆಗೂ ಬರೀ ಆಶ್ವಾಸನೆಗಳ ಮೂಲಕ BJPಯ ಪ್ರಣಾಳಿಕೆಯಲ್ಲಿ ಹಾಕ್ಕೊಂಡು ಮುಂದೆ ಬಂದಿದ್ದಾರೆ ಹೊರತು ಅದು ಮಾಡಲೇ ಇಲ್ಲ. ನಾನು ನಿಮ್ಗೆ ಅಶ್ಯೂರೆನ್ಸ್ ಕೊಡ್ತೀನಿ, 8th ಶೆಡ್ಯೂಲಲ್ಲಿ ನಿಮ್ಮ ಕೊಡವ ಭಾಷೆಯನ್ನು ಸಂವಿಧಾನ 8th ಶೆಡ್ಯೂಲಲ್ಲಿ ಸೇರಿಸುವಂಥದ್ದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಅವರಿಗೆ ಭಾರತ ರತ್ನ ಕೊಟ್ರ? BJPಯವರು ಕೊಟ್ಟಿದ್ದಾರಾ? ಅದು ಕೊಡುವಂಥದ್ದಕ್ಕೆ ನಮ್ಮ ಸರ್ಕಾರ ಬಂದು ಡೆಫಿನೆಟ್ ಪ್ರಯತ್ನ ಮಾಡ್ತೀವಿ. ಕಾಫಿ ಬೆಳೆಗಾರರಿಗೆ ಬೆಂಬಲ ಬೆಲೆ ಪ್ಯಾಕೇಜ್ ಘೋಷಣೆ ಮಾಡುವಂಥದ್ದು ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ. ಕೊಡಗಿಗೆ ಪ್ರವಾಸೋದ್ಯಮ ಅಭಿವೃದ್ಧಿ ಪ್ರಾಧಿಕಾರ ಮಾಡಬೇಕು ಅನ್ನೋ ಹಿಂದೆಯಿಂದ ಇರುವಂಥ ಒಂದು ಕೂಗು, ಅದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಕೊಡಗಿನ ಸೈನಿಕ ಶಾಲೆಯಲ್ಲಿ ಕೊಡಗಿನವರಿಗೆ 50% ಸೀಟ್ ಕೊಡಬೇಕು. ಯಾಕೆಂದರೆ ಹೊರಗಡೆಯಿಂದ ಬಂದು ಇಲ್ಲಿ ಸೇರ್ಕೊಳ್ಳುವಂಥ ಕೆಲಸ ಆಗ್ತಾದೆ, ಅದಾಗಬಾರ್ದು. ಅದಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಮಾಜಿ ಸೈನಿಕರಿಗೆ ಜಾಗ ಮಂಜೂರು ಮಾಡುವಂಥದ್ದು ವ್ಯವಸ್ಥಿತವಾಗಿ ಕೆಲಸ ಮಾಡುವಂಥದ್ದು ಮಾಡ್ತೀನಿ. ಇಷ್ಟು ನನ್ನ ಆಶ್ವಾಸನೆ. ಈಗ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದಾಗ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಏನೆಲ್ಲ ಕೊಡ್ತು ಅನ್ನುವಂಥದ್ದು ಹೇಳ್ತೀನಿ. BJPಯವರು ಏನೆಲ್ಲ ಕೊಟ್ಟರು ಅಂತ ಅವ್ರು ಪಟ್ಟಿ ಬಿಡುಗಡೆ ಮಾಡಲಿ. ವೀಣಾ ಅಚ್ಚಯ್ಯ ಮೇಡಮ್ ಇಲ್ಲಿದ್ದಾರೆ, ಜಿಲ್ಲಾ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿತ್ತು. 8 ವರ್ಷಗಳ ಕಾಲ ನಿರಂತರವಾಗಿ ಕಾಂಗ್ರೆಸ್ ಕೊಡಗಲ್ಲಿ ಕಾಂಗ್ರೆಸ್ನ ಅಸ್ತಿತ್ವವನ್ನು ಉಳಿಸಿದ್ದೇ ವೀಣಾ ಅಚ್ಚಯ್ಯ ಮೇಡಮ್. ಅವರಿಗೆ MLC ಮಾಡಿತು ಕಾಂಗ್ರೆಸ್ ಪಕ್ಷ. ಚಂದ್ರಕಲಾ ಅವರಿಗೆ 2 ಬಾರಿ ಟಿಕೆಟ್ ಕೊಟ್ಟರು, ಅಧ್ಯಕ್ಷ ಸ್ಥಾನ ಕೊಟ್ಟರು ಚಂದ್ರಕಲಾ ಅವರಿಗೆ. ತಾರಾ ಅಯ್ಯಂ ಅವರಿಗೆ ಕಾಫಿ ಮಂಡಳಿ ಉಪಾಧ್ಯಕ್ಷ ಸ್ಥಾನ ಕೊಟ್ಟರು. ವೀಣಾ ಅಚ್ಚ ಅವರಿಗೆ ನಿಗಮ ಅಧ್ಯಕ್ಷ ಸ್ಥಾನ ಕೊಟ್ಟರು. ಪದ್ಮಿನಿ ಪೊನ್ನಪ್ಪ ಅವರಿಗೆ ನಿಗಮ ಅಧ್ಯಕ್ಷ ಸ್ಥಾನ ಕೊಡ್ತು. TP Ramesh ಅವರಿಗೆ 3 ಬಾರಿ ನಿಗಮ ಮಂಡಳಿ ಅಧ್ಯಕ್ಷರಾಗಿ ಮಾಡಿತ್ತು. MG Kuttappa ಅವರಿಗೆ ನಿಗಮದ ಅಧ್ಯಕ್ಷ ಸ್ಥಾನ ಕೊಡ್ತು. ಒಂದೇ ಸರ್ಕಾರದಲ್ಲಿ SM Krishna ಅವರಿದ್ದಾಗ T John, MM Nanaiah, Suma Vasanth 3 ಜನ ಮಂತ್ರಿಗಳಿದ್ದರು ಅಲ್ವೇ? ಇದು ಕಾಂಗ್ರೆಸ್ ಪಕ್ಷ ಕೊಟ್ಟಂಥದ್ದು. ಅದರಿಂದ ದಯಮಾಡಿ ಈ ಬಾರಿಯೂ ಕೂಡ ನಿಮ್ಮ ಕೊಡಗು ಜಿಲ್ಲೆ ಇಬ್ಬರು MLAಗಳ ಪೈಕಿ ಒಬ್ಬರಿಗೆ ಮಂತ್ರಿ ಸ್ಥಾನವನ್ನು ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ಕೊಡುತ್ತೆ.
ದಯಮಾಡಿ ಅವ್ರ ಜೊತೆ ನಾವು ಹೋಗಬೇಕು. ನಾವು ಅವ್ರು ಹೇಳಿದ್ದ ಕೆಲಸಕ್ಕೆ ಒತ್ತಾಸೆ ಆಗಿರಬೇಕು ಅಂತಂದರೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಇರಬೇಕು, MP ಇರಬೇಕು. ನೀವು ಆಪೋಸಿಟ್ ಪಾರ್ಟಿಯವ್ರನ್ನ ಗೆಲ್ಲಿಸ್ಬಿಟ್ರೆ ಅವ್ರಿಗೆ ಪ್ರತಿಯೊಂದಕ್ಕೂ ಅಡಚಣೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ನಾನು ಪೊನ್ನಣ್ಣವ್ರ ಬಗ್ಗೆ ಹೇಳಲೇಬೇಕು. 3 ದಿವಸ ನನ್ನ ಅವ್ರ ಜೊತೆ ಕರ್ಕೊಂಡು ಹೋದ್ರು. 60 ಪಂಚಾಯತಿಗಳಿದ್ದಾವೆ, ಅದರಲ್ಲಿ ನಾನು 35 ಪಂಚಾಯತಿಗಳಿಗೆ ನಾನು ವಿಸಿಟ್ ಮಾಡಿದ್ದೀನಿ. ನಾನು ಕಣ್ಣಾರೆ ನೋಡಿದ್ದು. ನಾನು ಸುಮ್ಮನೆ ಹೊಗಳ್ತಾ ಇಲ್ಲ ಪೊನ್ನಣ್ಣವ್ರನ್ನ. ಹೊಸ್ದಾಗಿ ಗೆದ್ದಿದ್ದಾರೆ ಇಬ್ಬರೂ, ಭಾಳ ಜೀಲಿಂದ ಕೆಲಸ ಮಾಡ್ತಾವ್ರೆ, ಭಾಳ ಜೀಲ್ ಇಟ್ಕೊಂಡು ಕೆಲಸ ಮಾಡ್ತಾವ್ರೆ. ಸುಮಾರು 300 ಕೋಟಿಯಷ್ಟು ಹಣವನ್ನು ತಗೊಂಬಂದಿದ್ದಾರೆ ಬರೀ 8 ತಿಂಗಳಿಗೆ. ಎಲ್ಲ ಕಡೆ ಬರೀ ಗುದ್ಲಿ ಪೂಜೆ ಮಾಡ್ತಾ ಇಲ್ಲ ಅವರು. ಅವ್ರು ಹೇಳ್ದಂಗೆ ಹಿಂದಿನ MLAಗಳು ಗುದ್ಲಿ ಪಿಕಾಸಿ ಎರಡೂ ಹಿಂದ್ಗಡೆ ಡಿಕ್ಕಿನಲ್ಲಿ ಇಟ್ಕೊಂಡೋಗಿ ಊದ್ಗಡ್ಡಿ ಸಮೇತ ತಗೊಂಡೋಗಿ ಅಲ್ಲಿ ಹಚ್ಬಿಟ್ಟು ಗುದ್ಲಿ ಪಿಕಾಸಿನ ತಿರ್ಗಾ ಡಿಕ್ಕಿಲಿಡುವಂಥ ಕೆಲಸವನ್ನು ಮಾಡ್ತಿದ್ರು. ಇಲ್ಲ, ಎಲ್ಲ ಕಡೆನೂ ಕಾರ್ಯಕ್ರಮಗಳ ಮಾಡಿಬಿಟ್ಟು ಉದ್ಘಾಟನೆ ಮಾಡುವಂಥದ್ದು ನಾನು ಭಾಗಿಯಾಗಿದ್ದೀನಿ. ಬರೀ 15 ದಿವಸದಲ್ಲಿ 180 ಮೀಟ್ರಷ್ಟು ಒಂದು ತಡೆಗೋಡೆ ಮಾಡಿದ್ದಾರೆ. ನಾನು ಸಿವಿಲ್ ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್ ಇರುವವನು. 180 ಮೀಟ್ರಷ್ಟು ತಡೆಗೋಡೆ ಬರೀ 15 ದಿವಸದಲ್ಲಿ ಹೆಂಗೆ ನಿರ್ಮಾಣ ಮಾಡಿದ್ರಿ ಅಂತ ಕೇಳಿದ್ರೆ ಅದು ಪ್ರಾಕ್ಟಿಕಲ್ ನಾನು ನೋಡಿದೆ ಆಗಿದೆ. ಅದು ಅಷ್ಟು ಫಾಸ್ಟಾಗಿ ಕೆಲಸ ಮಾಡುವಂಥ ಒಂದು ವ್ಯಕ್ತಿತ್ವ, ಅದನ್ನು ಉಳಿಸ್ಕೋಬೇಕು. ಅವ್ರಿಗೆ ಡಿಸಪಾಯಿಂಟ್ ಮಾಡಬೇಡಿ. ನಮ್ಮ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಡಿಸಪಾಯಿಂಟ್ ಮಾಡಬೇಡಿ. ನಮ್ಮ ಇಲ್ಲಿ ಕೂತಿರೋ ಮಂತ್ರಿಗಳಿಗೆ ದಯಮಾಡಿ ಡಿಸಪಾಯಿಂಟ್ ಮಾಡಬೇಡಿ. ಯತೀಂದ್ರ ಸಿದ್ದರಾಮಯ್ಯನವರು ದೊಡ್ಡ ಮನುಷ್ಯರವರು, ಚಿಕ್ಕ ವಯಸ್ಸಾಗಿದ್ರೂ ದೊಡ್ಡ ವ್ಯಕ್ತಿತ್ವ ಇರುವಂಥವ್ರು, ತ್ಯಾಗ ಮಾಡಿದ್ದಾರೆ ಅವರು MLAನ. ಇವತ್ತು ದಿವಸ ಮಾಜಿ MLA ಅನ್ನುವಂಥದ್ದು ಹೇಳಿಸ್ಕೊಳ್ಳುವಂಥದ್ದು ಇದೆಯಲ್ಲ, ಅದು ಗಟ್ಸ್ಬೇಕು, ಬೇಸರ ಆಗುವಂಥದ್ದು ಇರ್ತದೆ. ಅಂಥದ್ದೆಲ್ಲ ತಂದೆಯವರಿಗೆ ತ್ಯಾಗ ಮಾಡಿರುವಂಥದ್ದು. ಮುಂದಿನ ದಿನಗಳಲ್ಲಿ ಡೆಫಿನೆಟಾಗಿ ಕಾಂಗ್ರೆಸ್ ಪಕ್ಷ ಅವ್ರಿಗೆ ಒಳ್ಳೆ ಸ್ಥಾನವನ್ನು ಕೊಡುತ್ತೆ, ಅದರಲ್ಲಿ ಎರಡು ಮಾತು ಬೇಡ. ಸೊ ಅದರಿಂದ ಆ ಮಂತ್ರಗೌಡರು ಜೊತೆಯಲ್ಲಿ 2 ದಿವಸ ಹೋಗಿದ್ದೀನಿ ನಾನು. ಜನಗಳು ಎಲ್ಲೂ ಒಬ್ಬರು ಅಪಸ್ವರ ಎತ್ತಲಿಲ್ಲ. ಅಷ್ಟರ ಮಟ್ಟಿಗೆ ಕಾಂಗ್ರೆಸ್ ಪಕ್ಷದ MLAನ ಪ್ರೀತಿ ಮಾಡ್ತಾ ಇರುವಂಥದ್ದು ಕೊಡಗಿನಲ್ಲಿ ನನಗೆ ನಿಜವಾಗಲೂ ಒಂದು ಓವರ್ ಕಾನ್ಫಿಡೆನ್ಸ್ ಬಂದಿದೆ. ಅವ್ರು ನನಗೆ ಹೇಳ್ತಾ ಇದ್ರು ಕಾರಲ್ಲಿ ಬರಬೇಕಾದ್ರೆ, ಸರ್ ಲಕ್ಷ್ಮಣ್ ಅವರೇ, ನನಗೆ 4,500 ಲೀಡ್ ಕೊಟ್ಟಿದ್ದಾರೆ, ಡೆಫಿನೆಟ್ಟಾಗಿ ಅಟ್ಲೀಸ್ಟ್ ಅದು ಡಬಲ್ ಲೀಡ್ನ ಕೊಡಿಸ್ತೀನಿ ಅಂತ ಅವ್ರಿಗೆ. ಡಬಲ್ ಲೀಡ್ ಕಮ್ಮಿ ಅಲ್ಲ. ಅಲ್ಲೂ ಅಷ್ಟೇ ಮಂತ್ರಗೌಡರು. ಸೊ ಅವಕಾಶ ಚೆನ್ನಾಗಿದೆ, ದಯಮಾಡಿ ಮಾಡಿಕೊಡಿ, ನಿಮ್ಮ ಜೊತೆಯಲ್ಲಿರ್ತೀವಿ, ಎಲ್ಲ MLAಗಳ ಜೊತೆಲಿರ್ತೀವಿ. ನಾನು ಪ್ಯಾರಲಲ್ಲಾಗಿ ಏನೂ ಮಾಡಲ್ಲ, ಅವ್ರ ಅನುಮತಿ ಇಲ್ಲದೆ ಕ್ಷೇತ್ರಕ್ಕೆ ಬರೋಲ್ಲ ನಾನು. ಅವ್ರು ಏನು ಹೇಳ್ತಾರೆ, ನಮ್ಮ ರಾಜ್ಯ ಸರ್ಕಾರ ಏನು ಹೇಳುತ್ತೆ ಆ ಕೆಲಸ ಮಾಡುವಂಥದ್ದು ಮಾಡ್ತೀವಿ. ನಮ್ಮ ಮುಖ್ಯಮಂತ್ರಿಗಳು ಭಾಳ ಸೀರಿಯಸ್ ಆಗಿ ತಗೊಂಡಿದ್ದಾರೆ ಈ ಕ್ಷೇತ್ರವನ್ನು.
ಆಗಾಗಲೇ 3 ಸಾರಿ ಬಂದಿದ್ದಾರೆ. ನಾಳೆ 1, 2, 3ನೇ ತಾರೀಕು ಪ್ರಚಾರದಲ್ಲಿ ಭಾಗಿಯಾಗ್ತಾರೆ. ಮೈಸೂರು ಮತ್ತು ಚಾಮರಾಜನಗರ ಎರಡೂ ಗೆಲ್ತೀವಿ ನಾವು, ಗೆಲ್ಲುವಂಥದ್ದಕ್ಕೆ ಅವಕಾಶ ಇದೆ. ಸೊ ನೀವೆಲ್ಲ ದಯಮಾಡಿ ಓವರ್ ಕಾನ್ಫಿಡೆನ್ಸ್ ಆಗದೇನೆ ದಯಮಾಡಿ ಕೈ ಜೋಡಿಸಿ ಮತವನ್ನು ಕೇಳಿ. 5 ಗ್ಯಾರಂಟಿಗಳು ರಾಜ್ಯದ್ದು, ಕೇಂದ್ರ ಸರ್ಕಾರದ 10 ಗ್ಯಾರಂಟಿಗಳು, ಪ್ರಮುಖವಾದ 10 ಗ್ಯಾರಂಟಿಗಳನ್ನು ಈ ಪಾಂಪ್ಲೆಟ್ನ ನಾನು ಕೊಟ್ಟಿದ್ದೀನಿ ನಿಮಗೆ, ಮತ್ತೆ ಓದಕ್ಕೆ ಹೋಗಲ್ಲ. ದಯಮಾಡಿ ಇದ್ರಲ್ಲಿ ಇದೆ ನೋಡಿ, ಬ್ಯಾಕ್ ಸೈಡು, ಬರೀ ಫ್ರಂಟಲ್ಲಿ ಫೋಟೋ ನೋಡ್ಬಿಟ್ಟು ಬಿಸಾಕ್ಬೇಡಿ. ಫ್ರಂಟ್ ಬ್ಯಾಕಲ್ಲಿ 10 ಗ್ಯಾರಂಟಿಗಳು ರಾಹುಲ್ ಗಾಂಧಿ ಘೋಷಣೆ ಮಾಡಿರುವಂಥದ್ದು. ಈಗೇನು ರಾಜ್ಯ ಸರ್ಕಾರ ಒಬ್ಬ ಮಹಿಳೆಗೆ 2,000 ರೂಪಾಯಿ ಕೊಡ್ತಾ ಇದೆ, ವರ್ಷಕ್ಕೆ 24,000. ಕೇಂದ್ರ ಸರ್ಕಾರದಲ್ಲಿ ನಮ್ಮ ಸರ್ಕಾರ ಇಂಡಿಯಾ ಒಕ್ಕೂಟದ ಸರ್ಕಾರ ಬಂದರೆ ನಿಮಗೆ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಡ್ತೀವಿ, 1 ಲಕ್ಷ ರೂಪಾಯಿ ಇದು ಘೋಷಣೆ ಆಗಿದೆ. ಅದನ್ನು ನೀವು ಪಡಿಬೇಕು. ನೀವೆಲ್ಲ ಒಂದು ಜವಾಬ್ದಾರಿಯುತವಾಗಿ ಜೀವನ ನಡೆಸಬೇಕು ಅನ್ನುವಂಥದ್ದು ಇದ್ದರೆ ದಯಮಾಡಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ನನಗೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. Thank you. ಕೊನೆಯದಾಗಿ 3ನೇ ತಾರೀಕು ನಾಮಿನೇಷನ್ಸ್ ಫೈಲ್ ಮಾಡೋದು ಬೆಂಗಳೂರು ಹೊಸ DC ಕಚೇರಿ ಮಧ್ಯಾಹ್ನ 2 ಗಂಟೆಗೆ. ದಯಮಾಡಿ ತಾವೆಲ್ಲ ಬರಬೇಕು. ಮೈಸೂರು ಹೊಸ DC ಕಚೇರಿ ಮೈಸೂರು ಬನ್ನೂರು ರಸ್ತೆಯಲ್ಲಿದೆ. ಮಧ್ಯಾಹ್ನ 2 ಗಂಟೆಗೆ 3ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು DK Shivakumar ಅವರು ಮತ್ತು ನಮ್ಮ ಎಲ್ಲ ಮಂತ್ರಿಗಳು, ಎಲ್ಲ MLAಗಳು ಬರ್ತಾರೆ. ನಾನು ಮತ್ತೆ ಇನ್ನೊಂದು ಸಾರಿ ಕ್ಲಾರಿಫಿಕೇಶನ್ ಕೊಡ್ತೀನಿ. ಅವತ್ತು ಪೊನ್ನಣ್ಣವ್ರು ಇರಲ್ಲ, ಯಾಕೆಂದರೆ ಪೂರ್ವ ಅವರಿಗೆ ನಿಗದಿಯಾಗಿ ರಾಜಸ್ಥಾನ ಇರ್ತಾರೆ ಸರ್? ಹಾಂ, ಇರ್ತೀರ. Okay, thank you sir, thank you very much. ಅವರು ರಾಜಸ್ಥಾನದಲ್ಲಿ ಒಂದು ಪ್ರೋಗ್ರಾಮ್ ಫಿಕ್ಸ್ ಆಗೋಗಿತ್ತು. ಅಕಸ್ಮಾತ್ ಅವ್ರು ಬರದೇ ಇದ್ದರೆ ಬೇರೆ ಮೆಸೇಜ್ ಹೋಗಬಾರ್ದು, ಪೊನ್ನಣ್ಣವ್ರು ಯಾಕೋ ಹೋಗಿಲ್ಲ ಅನ್ನುವಂಥದ್ದು ಮೆಸೇಜ್ ಹೋಗಬಾರ್ದು ಅಂತ ಹೇಳೋಕ್ಕೆ ಅಂತ ಬಂದೆ ನಾನು. ಬರ್ತಾರೆ ಅವ್ರು, ಮತ್ತೆ ನಾನು ಅವರು ಅಭಾರಿಯಾಗಿದ್ದೀನಿ. ದಯಮಾಡಿ ಬರಬೇಕು. ಎಲ್ಲ MLAಗಳು ಇರ್ತಾರೆ, ಎಲ್ಲ ಕಾರ್ಯಕರ್ತರು ಇರ್ತಾರೆ, ಸುಮಾರು 10,000 ಜನ ಮೇಲೆ ಸೇರುವಂಥವ್ರು ಇದ್ದಾರೆ. ತಾವು ದಯಮಾಡಿ ಬಂದು ನನ್ನನ್ನು ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಂತೀನಿ. Thank you sir, thank you.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.